And she votes in 10 different booths in Haryana. She's got multiple names: Seema, Sweetie, Saraswati, Rashmi, Vimla. She's a Brazilian model. She's a Brazilian model. For the first time in Haryana's electoral history,
ಮತದಾನ ಎಂದರೆ ಪ್ರಜಾಪ್ರಭುತ್ವದ ಜೀವಾಳ. ಆದರೆ ಬಿಜೆಪಿಯು ವ್ಯವಸ್ಥಿತವಾಗಿ ಮತಗಳನ್ನು ಕದಿಯುತ್ತಿದೆ. ನಮ್ಮ ಬಳಿ ಇರುವ ಪ್ರಶ್ನೆಯೊಂದೇ: ಚುನಾವಣಾ ಅಕ್ರಮದಿಂದ ಬಿಜೆಪಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ನೆಲಸಮ ಮಾಡಲು ಹೊರಟಿದೆಯೇ? ಒಂದೇ ಮುಖದ ನೂರಾರು ಎಂಟ್ರಿ, ಹಲವಾರು ಬೂತ್ಗಳಲ್ಲಿ ಅದೇ ಫೋಟೋ. ಇದು ಆಕಸ್ಮಿಕವಲ್ಲ, ಇದೊಂದು ವ್ಯವಸ್ಥಿತ ಸಂಚು. ಏಷ್ಯಾದಲ್ಲೇ ವಾಸವಾಗಿರದ ಬ್ರೆಜಿಲ್ ದೇಶದ ಯುವತಿಯ ಫೋಟೋ ವೋಟರ್ ಐಡಿಯಲ್ಲಿ. ಆದರೆ ಹೆಸರುಗಳು ಮಾತ್ರ ಸೀಮಾ, ಸ್ವೀಟಿ, ಸರಸ್ವತಿ. ಒಬ್ಬಳೇ ಮಹಿಳೆ ಬೇರೆ ಬೇರೆ ಹೆಸರಿನಲ್ಲಿ 20 ಬಾರಿ ಮತ ಚಲಾಯಿಸಿದ್ದಾದರೂ ಹೇಗೆ? 2 ಕೋಟಿ ಮತಗಳಲ್ಲಿ 25 ಲಕ್ಷ ಅಕ್ರಮ ಮತಗಳು, ನಕಲಿ ಹೆಸರು, ತಪ್ಪು ವಿಳಾಸ, ಒಂದೇ ಮನೆಯ ಅಡ್ರೆಸ್ನಲ್ಲಿ ನೂರಾರು ಮತ.
ये क्या है? ये 3, 4, 5, 6, 7, 8, 9 दफे फिर से आई।
फिर से आ गई रणदीप सिंह।
ये कभी 80 साल की है।
रणदीप 80 साल की हैं रणदीप सिंह, संपूर्ण सिंह, 80 साल उम्र है इनकी।
मतलब सेम पिक्चर है लेकिन अलग अलग डेटा है, नाम अलग है, एज अलग है एंड एड्रेस अलग है।
हाँ, नाम अलग है, कभी आदमी है, कभी औरत है, कभी एज है, कभी कुछ और है।
राइट। राइट।
और देखिए ये फिर से आती है, मल्टीपल, ये फिर से आई, और जाइए ये फिर से आई।
से मल्टीपल है, बहुत कई जगह है इनका। अब फिर से आ गई हैं।
ಪ್ರತಿ 100 ಮತಕ್ಕೆ 12 ಅಕ್ರಮ ಮತಗಳ ಚಲಾವಣೆ. ಸಿಸಿಟಿವಿ ಫುಟೇಜ್ ಅಳಿಸಲಾಗಿದೆ. ಅಧಿಕೃತ ಪಟ್ಟಿಗಳು ದಾಖಲೆಯಿಂದ ಮಾಯವಾಗಿದೆ. ಬಿಜೆಪಿ ಮತ್ತು ಚುನಾವಣಾ ಆಯೋಗ ಉತ್ತರ ಕೊಡದೆ ಮೌನ ವಹಿಸಿದೆ.
Here again, the same idea, fake photos, blurred photos, modus operandi is very similar. Simple name, Mamta, Durga, Sangeeta, Manju, blurred photo. Nobody knows who this person is. Anybody can say mera naam Durga hai, aa gaye, kar diya.
ಯಾಕೆ? ಕೇವಲ ಶೇಕಡ 2ರಿಂದ 3ರಷ್ಟು ಮತಗಳನ್ನು ಕದ್ದರೆ ಸಾಕು, ಸರ್ಕಾರವನ್ನೇ ಬದಲಾಯಿಸಬಹುದು. ಹಾಗಾದರೆ ಈ ಚುನಾವಣೆ ಎಂಬ ನಾಟಕದ ಅರ್ಥವೇನು? ಆಯ್ಕೆ ನಮ್ಮದು, ಫಲಿತಾಂಶ ಅವರದೇ. ಹೌಸ್ ನಂಬರ್ 0 ಎಂದರೆ ಯಾರು? ಒಂದೇ ವಿಳಾಸದಲ್ಲಿ 66 ಮತದಾರರು. ಇದು ಮತಭೂತ ಹೊಕ್ಕಿರುವ ಬಿಜೆಪಿಯವರು ಅಧಿಕಾರದಾಹದಿಂದ ಮಾಡುತ್ತಿರುವ ತಂತ್ರ. ಇದನ್ನು ತಡೆಗಟ್ಟಲು ಸಾಧ್ಯವಿಲ್ಲವೇ? ಇದು ಪಕ್ಷದ ವಿಷಯವಲ್ಲ, ಸಂವಿಧಾನದ ಹಕ್ಕಿನ ಪ್ರಶ್ನೆ. ಅಂಬೇಡ್ಕರ್ ಅವರು ಕೊಟ್ಟಂತಹ ಮತದಾನದ ಹಕ್ಕನ್ನು ತಿದ್ದಬೇಕೇ ಅಥವಾ ರಕ್ಷಿಸಬೇಕೇ? ನಿಮ್ಮ ಮತಪಟ್ಟಿ ಇಂದೇ ಪರಿಶೀಲಿಸಿ. ತಪ್ಪು ಕಂಡುಬಂದರೆ ದೂರು ನೀಡಿ. ಪಾರದರ್ಶಕತೆಗಾಗಿ ಒತ್ತಾಯಿಸಿ. ಮಾಹಿತಿ ಮತ್ತು ಸಿಸಿಟಿವಿ ದೃಶ್ಯಗಳ ವಿವರ ಕೇಳಿ. ಬೂತ್ ಮಟ್ಟದ ಸ್ವಯಂ ಸೇವಕರ ಸಹಾಯ ಕೇಂದ್ರವನ್ನು ಸಂಪರ್ಕಿಸಿ. ನಮ್ಮ ಮತವೇ ನಮ್ಮ ಸರ್ಕಾರ. ಮತಗಳ ಕಳವು ಅಂದರೆ ನಮ್ಮ ಭವಿಷ್ಯದ ಕಳವು. ಇಂದು ನಾವೇ ಮತಗಳ ಸತ್ಯಕ್ಕೆ ಧ್ವನಿ ಎತ್ತೋಣ, ನಾಳೆ ಅಕ್ರಮವನ್ನು ನಿಲ್ಲಿಸೋಣ. ಇದು ನಮ್ಮ ದೇಶ, ನಮ್ಮ ಶಕ್ತಿ.